ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಮಂತ್ರಾಲಯಕ್ಕೆ ಹೋಗ್ಬೇಕಂತೇಳಿ ಗೋಕಾಕದಿಂದ ಯರಗಟ್ಟಿ ಬಸ್ ಹತ್ತಿದ್ದೀವಿ. ಯರಗಟ್ಟಿಯಿಂದ ಮುಂದೆ ಯಾವ ಬಸ್ ಸಿಗ್ತಾವೋ ಏನು ಸಿಗ್ತಾವ ನೋಡೋಣ.
ಯರಗಟ್ಟಿಯಿಂದ ಒಂದು ಸರ್ಕಾರಿ ಬಸ್ ಸಿಕ್ತೀಗ ನಾವು ಬಸ್ನಾಗ ಹತ್ತಿದ್ದು. ನೋಡ್ರಿ, ಬಸ್ ಎಷ್ಟು ಶಾಂತ ಐತಿ. ಶಾಂತ ಯಾಕೈತೆ ಅಂದ್ರೆ ಇಲ್ಲಿ ಹೆಣ್ಮಕ್ಳು ಹತ್ತಿಲ್ಲ, ಇದಕ್ಕೆ ಆಧಾರ್ ಕಾರ್ಡ್ ನಡೆಯಂಗಿಲ್ಲ. ಅದಕ್ಕಾಗಿ ಏನಾರು ಹೆಣ್ಮಕ್ಳು ಹತ್ತಿದ್ರೆ ಅಂದ್ರೆ ಸಣ್ಣ ಹುಡುಗರನ್ನ ಕರ್ಕೊಂಡ್ ಬರ್ತಿದ್ವು, ಅಕ್ಕಿ ಬೇಯ ಅನ್ಕೋತ ತಿರುಗಾಡ್ತಿದ್ದು. ಅದು ಹಳಿ ಮುದುಕಿಯಾರು ಹತ್ತಿರು. ಹಿಂಗಾಗಿ ಗದ್ದಲ ಭಾಳ ಇರ್ತೈತಿ. ಈಗ ಎಷ್ಟು ಶಾಂತ ಐತಿ ನೋಡ್ರಿ ಒಂದಿಟ್ಟು. ಮತ್ತು ಆ್ಯಕ್ಚುಲಿ ನಮ್ಗೆ ಸೀಟ್ ಸಿಕ್ಕಿಲ್ಲ, ಅದಕ್ಕೆ ನಿಂತದ್ದು. ಮುಂದೆ ಹೋಗೋದು ನೋಡಿ ನಾವು.
ಅವಾಗಲೇ ನಿಂತಿದ್ದು ಅಲ್ರಿ ಬಸ್ನಾಗ. ಅದ ವಿಡಿಯೋ ಆದ ನಂತರ ಒಂದು 10 ನಿಮಿಷಕ್ಕಂದ್ರೆ ರಾಯರ್ ಇದ್ದಾರೆ ದೋಸ್ತ ಅಂದ್ಬಿಟ್ಟ. ಅದಾದ ನಂತರ ಇನ್ನೂ ನಾವು ಲೋಕಾಪುರ ದಾಟಿದ್ದಿಲ್ಲ, ಆಗಲೇ ಯಾವುದೋ ಒಂದು ಸ್ಟಾಪ್ ಅಂತ ಸರಳಿನೋ ಯಾವುದೋ ಸೀಟ್ ಸಿಕ್ಕು ನಮಗೆ. ನಿಜವಾಗ್ಲೂ ಹೇಳತ್ತೀನಿ, ರಾಯರಿದ್ದಾರೆ.
ಟೈಮಿಗೆ 11:30 ಆಗೈತಿ. ಮುದುಗಲ್ ಹತ್ರ ತಿರುಗಿದಾರ ಊಟಕ್ಕಂತೇಳಿ. ಇದು ರಾಯಚೂರಿಂದ ಈ ಕಡೆ ಹೋಗೋ ಬಸ್, ಇದು ಬೆಳಗಾವಿ ಕಡೆ ಹೋಗೋ ಬಸ್. ಈ ಬಸ್ನಾಗ ನಮ್ಗೆ ಬೇಕಾದವ್ರ ವ್ಯಕ್ತಿ ಅದಾರು, ಇವ್ರನ್ನ ನಾಳೆ ಮಾತಾಡ್ಸೋಣ.
ಈ ಬಸ್ನ್ಯಾಗ ನಮಗೆ ಪರಿಚಯದವ್ರು ಒಬ್ರು ಸಿಕ್ಕರು, ಅವ್ರ ನಾಳೆ
ಅಲ್ಲಿ ನಮ್ಮ ಬಸ್ ನಿಂತೈತಿ. ಮತ್ತು ಇದು ಹೋಟೆಲ್, ಇದು ಹೋಟೆಲ್ ಅದ, ಊಟಕ್ಕೂ ಫೇಮಸ್ ಐತಿ.
ಹೋಟೆಲ್.
ಮತ್ತು ಈ ನಮ್ಮ ದೋಸ್ತಗ ಇಲ್ಲಿ ಟಾಯ್ಲೆಟ್ ಜೋರು ಬರೋಣ ಟಾಯ್ಲೆಟ್ ರೂಮಿಗೆ ಹೋಗಿದ್ದ. ಆ ಟಾಯ್ಲೆಟ್ ಹೆಣ್ಮಕ್ಳದ್ದು ಅಷ್ಟೇ ಐತಿ, ಗಂಡು ಮಕ್ಳಿಗೆ ಇಲ್ಲಿ ಯಾವುದೇ ರೀತಿಯಾದ ಟಾಯ್ಲೆಟ್ ಆಗಲಿ ಒಂದಕ್ಕೆ ಹೋಗೋದಿಲ್ಲ, ಸೌಕರ್ಯ ಇರೋಕ್ಕಿಲ್ಲ. ಮತ್ತು ಹೆಣ್ಮಕ್ಳೆಲ್ಲ ಹೊರಗೆ ನಿಂತು ಕಾದ್ರು, ಎಲ್ಲರೂ ನಗ್ತರು. ಫುಲ್ ಫುಲ್ ಕಾಮಿಡಿ ಆತ ಅಲ್ಲಿ ಅದೊಂದು ಸೀನ.
ಹಾ ಬರ್ರಿ, ನಮಸ್ಕಾರ ರೀ. ಈಗ ನಾವು ರಾಯಚೂರು ಬಸ್ ಸ್ಟ್ಯಾಂಡ್ ಇದೀವಿ. ಟೈಮ್ 2 ಆಗೈತಿ. ಇಲ್ಲಿಂದ ಬಸ್ ಈಗ 3:30 ಒಂದು ಐತೆ, ಆನಂತರ 5:30ಗೆ ಮಂತ್ರಾಲಯ ಬಸ್ ಶುರು ಆಕಂತ, 2:30ಗೆ ಇದು ಆಂಧ್ರ ಬಸ್ ಬರ್ತೈತೆ ಅಂತ ಯಾವುದೋ ಒಂದು, ಅದಕ್ಕೆ ಹತ್ತಿ ಹೋಗ್ರಿ ಅಂತ ಹೇಳಿದ್ರು ಇಲ್ಲಿ ಡಿಪೋದಾಗ. ನೋಡ್ಬೇಕು ಎಲ್ಲ. ರಾಯರ ಆಶೀರ್ವಾದದಿಂದ ನಮಗೊಂದು ಸ್ಲೀಪರ್ ಕೋಚ್ ಬಸ್ ಸಿಕ್ತ್ರಿ. ಇಲ್ಲಿಂದ ಒಂದು ತಾಸು ಜಲ್ದಿ ಅಂತ. ನಾ ಈ ಸೀಟ್ನಾಗ ಕೂತೇನೆ ಮಕ್ಕಳ. ಅಂದ್ರೆ ನಮ್ಮ ಫ್ರೆಂಡ್ ಒಬ್ಬ ಇಲ್ಲಿ ನೋಡ್ದ.
ಟೈಮ್ 4:30 ಆಗಿತ್ತು. ಆ ಟೈಮ್ ನಾವು ರಾಯರ ಕ್ಷೇತ್ರಕ್ಕೆ ಬಂದು ಇಲ್ಲಿ ಇವರೆಲ್ಲ ಛತ್ರಿ ಹಿಡ್ಕೊಂಡು ನಿಂತಾರಲ್ಲ, ಮಳೆ ಆಗತ್ತಿತ್ತು. ಅವರೆಲ್ಲ ರೂಮ್ ರೂಮ್ ಅದಾವು ಬೇಕನ್ರಿ ಬೇಕನ್ರಿ ಅಂತೇಳಿ ಕೇಳತ್ತಿರು. ಇಲ್ಲಿ ನೋಡ್ರಿ ನಾವು ಬಂದೆವು.
ಈಗ ನಾವು ಇಲ್ಲಿ ಲಾಡ್ಜ್ ಮಾಡಿದ್ವಿ ರೀ, ಫ್ರೆಶ್ ಅಪ್ ಆಗ್ಬೇಕಂತೇಳಿ. ಹೊರಗಡೆ ಎಲ್ಲ 1500 ಹೇಳ್ತಿದ್ರು, ಇವ್ರು ಏನೋ 1000 ಮಾಡಿದ್ರು. 1000ಕ್ಕೆ ಇವ್ರು ಡೈರೆಕ್ಟ್ ನಮ್ಮ ಮುದೋಳ, ಬಾಗಲಕೋಟೆ ಜಿಲ್ಲಾ ಮುದೋಳ ರೀ, ಗಲಗಲಿ. ನಾವು ಅಲ್ಲಿ ಕೆಲಸ ಮಾಡಿದ್ವಿ, ಗಲಗಲಿ ಅವರಂತ ಅನ್ನಗಳು ಸಿಕ್ಕರು. ಹಾಯ್ ಸರ್ ಸ್ವಲ್ಪ ಇವ್ರು ಸಿಕ್ಕರು.
ನೋಡ್ರಿ, ಅವ್ರು ನಮ್ಮ ರೂಮ್ಮೇಟ್ಗಳು. ಅದೊಂಥರ ಹಾಡ ಕೇಳ್ಕೊತ ಎಕ್ಸಸೈಸ್ ಅಂತೇಳಿ ಫುಲ್ ಮಜಾ ಐತ್ರಿ. ಅದಕ್ಕೂ ಭಾಳ ಕೆಟ್ಟ ನಕ್ಕು ನಾವು. ಇಂಥವ್ರು ಒಬ್ರು ರೂಮ್ನಾಗಿದ್ರೆ ಭಾಳ ಮಜಾ ಇರ್ತೈತಿ.
ಫ್ರೆಂಡ್ಸ್, ನಾವೀಗ ತುಂಗಭದ್ರಾ ನದಿಗೆ ಬಂದಿದ್ದೀವಿ. ಎಲ್ಲ ಭಕ್ತರು ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಕೆಲವೊಂದಷ್ಟು ಜನ ಅಲ್ಲೇ ರೂಮಲ್ಲೂ ಹೊರಗಡೆ ಮಾಡ್ತಾರೆ. ಆದರೆ ಸಾಮಾನ್ಯವಾಗಿ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನದಿ ನೀರು ಅಲ್ಲಿ ಸ್ನಾನ ಮಾಡಿ ಹೋದ್ರೆ ತುಂಬಾ ಒಳ್ಳೇದಂತ ಹೇಳ್ತಾರೆ.
ಜಳಕ ಮಾಡುವಾಗ ಫುಲ್ ಖುಷಿ ಅನ್ಸತ್ತಿತ್ತು. ಅದಕ್ಕೆ ಮುಳುಮುಳಿಗೆ ಎದ್ದು ವಿಡಿಯೋ ಮಾಡಿದ್ವಿ ಇದನ್ನ. ನೋಡ್ರಿ, ಇವನ್ನ ಇಲ್ಲಿ ನಮ್ಮ ಅವ್ರೇನು ರಘು ಸರ್ ಇದ್ರಲ್ಲ, ಅವರು ಮುಳುಗಿ ಎದ್ದಿದ್ದ ಜಳಕ ಮಾಡಿದರು. ಅದಾದ ನಂತರ ಅವ್ರ ನಾ ಇಳಿಸಾಡೋದಟ್ಟು ವಿಡಿಯೋ ಮಾಡಂದ್ರು. ಅದಕ್ಕೆ ಇಳಿಸಾಡ್ತಾರೆ ನೋಡ್ರಿ, ಎಷ್ಟು ಚಂದ ಇಳಿಸಾಡ್ತಾರೆ ನೋಡ್ರಿ. ಈಗ ನೋಡ್ರಿ ನೋಡ್ರಿ, ಆಹಾ ಹಾ ಹಾ, ಹಿಂಗೆ ಇಳಿಸಾಡೋರು ಎಲ್ಲಿ ಸಿಗ್ತಾರೆ ಹೇಳ್ರಿಪ್ಪ. ಅದಕ್ಕಾಗಿ ನೋಡ್ರಿ.
ಭಾಳ ಮಸ್ತ್ ಇಳ್ಸಾಡ್ತೀನಿ. ಕರೆ ನಿಮ್ಗೆ ಇಳ್ಸಕ್ಕೆ ನಮಗೂ ಬರಂಗಿಲ್ಲ. ಜಳಕ ಆಯ್ತು. ಜಳಕ ಆದ ನಂತರ ಪಂಚೆ ನಾವು ಅವರು ಹಾಕಿದ್ರು ಸರ್. ಮತ್ತು ಇವ್ರು ನಮ್ಮ ರೂಮ್ಮೇಟ್ ಪ್ರಶಾಂತ್ ಸರ್ ಹೇಳಿದ್ನಲ್ಲ ಅವಾಗಲೇ, ಅವರು. ನಾವಂತೂ ರೆಡಿಯಾಗಿ ನಿಂತಿದ್ವಿ. ಸೊ ಇವರು ನಮಗೆ ರಾಯರ ಗಂಧನ ಹಚ್ಚಲೇಬೇಕು ಅಂತ ನಾವು ಜಳಕ ಆಗೋದಕ್ಕೆ ವೇಟ್ ಮಾಡಿದ್ದಾರೆ. ತಾತ, ನಿಮ್ಮ ಹೆಸರು? ಭೀಮಯ್ಯ ಅಂತೇಳಿ. ಒಳ್ಳೇದಾಗಲಿ ರಾಯರು, ಇವ್ರಿಗೂ ಒಳ್ಳೇದನ್ನು ಮಾಡಲಿ. ಇದೇ ರೀತಿ ನಮ್ಮ ರಾಯರ ಭಕ್ತರಿಗೆ ರಾಯರ ಗಂಧವನ್ನು ಹಚ್ಚಿ ಅವ್ರಿಗೂ ಸ್ವಲ್ಪ ಒಳ್ಳೇದಾಗಲಿ, ಇವ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತೀನಿ. ಹೇಳ್ತೀರಿ.
ಪ್ರೇಮವೇ ಪ್ರೀತಿಯ ರಾಗವೇ, ನನ್ನಂತರಾಳದಲ್ಲಿ ಹಾಡಿನಲಿವ ಹಂಸವೇ, ಪ್ರೇಮವೇ ಪ್ರೇಮವೇ.
ಈಗ ನಾವು ರಾಯರ ದರ್ಶನ ಮಾಡಬೇಕು ಅಂತ ಒಳಗಡೆ ಹೋಗ್ತಾ ಇದ್ದೀವಿ. ರಾಯರಿಗೆ ಮಲ್ಲಿಗೆ ಹೂವನ್ನ ತಗೊಂಡು ಹೋಗ್ತಾ ಇದ್ದೀವಿ. ರಾಯರಿಗೆ ಇಷ್ಟ ಅಂತ ಮಲ್ಲಿಗೆ ಹೂವು ಹೇಳ್ತಾರೆ, ಅದಕ್ಕೆ. ರಾಯರು ಉಳಿದ ಸೇವೆ ಮಾಡ್ತಾ ಇದ್ದಾರೆ ಭಕ್ತರೆಲ್ಲ. ಅಲ್ಲಿ ರಾಯರು. ಈಗ ದರ್ಶನ ಆಯ್ತ್ರಿ, ಅದ್ಭುತವಾಗಿ ದರ್ಶನ ಆಯ್ತು ರಾಯರ್ದ. ದರ್ಶನ ಆದ ನಂತರ ನಾವು ಅವರ ಮಂತ್ರಾಕ್ಷತೆ ತಗೊಂಡು, ಮಂತ್ರಾಕ್ಷತೆ ಬೆಲೆ ಅದು ಅದು ಅನುಭವಕ್ಕೆ ಬಂದವ್ರಿಗೆ ಮಾತ್ರ ಗೊತ್ತು. ಅದಕ್ಕಾಗಿ ಗೊತ್ತಿಲ್ಲದ ಮಂದಿ ಎಲ್ಲ ಏನು ಮಾಡ್ತಾರೆ, ಇದು ಕೆಳಗಡೆ ಚೆಲ್ಲಿ ಹೋಗ್ತಾರ. ಅದರ ಅನುಭವ ಆ ಮಂತ್ರಾಕ್ಷತೆಯಿಂದ ಮನ್ಯಾಗಿದ್ರೆ ಅದೊಂದು ದುಷ್ಟ ಶಕ್ತಿಗಳು ಅಥವಾ ತೊಂದರೆಗಳು ಏನಾರ ಆಗ್ತಾ ಇದ್ವು ಅಂದ್ರೆ ಸ್ವಲ್ಪ ತಡೆ ಹಿಡಿತೈತೆ ಅಂತೇಳಿ ಭಕ್ತರೆಲ್ಲ ನಂಬ್ತಾರ. ಸೊ ನಾನು ನಂಬಿದ್ದೀನಿ, ಅದು ಅನುಭವವೂ ಆಗಿದೆ. ಈಗ ಯಾವ ರಾಘವೇಂದ್ರ ಸ್ವಾಮಿಗಳ ಪಲ್ಲಕ್ಕಿ ಉತ್ಸವ ಆಗತೈತಿ ಇಲ್ಲಿ. ನಾನು ಆರನೇ ಸರಿ ಮಂತ್ರಾಲಯಕ್ಕೆ ಬರೋದು. ಪ್ರತಿ ಸರಿ ನಾನು ಟಿಫನ್ ಬೆಳಿಗ್ಗೆ ನಾಷ್ಟ ಮಾಡೋದಾದರೆ, ಇವತ್ತು ಟೈಮ್ 11:30 ಆಗಿದೆ. ನಾನು ನಾಷ್ಟ ಮಾಡತ್ತಿದ್ರೆ ಇವತ್ತೇ ಮೊದಲನೇ ಸಲ ಬೆಳಗ್ಗೆ ಎದ್ದ ತಕ್ಷಣ ನಾವು ನಾಷ್ಟ ಮಾಡ್ದ, ಚಾನು ಕುಡಿದ, ದರ್ಶನ ಮುಗಿಸ್ಕೊಂಡು ಇವತ್ತು ಇಲ್ಲಿ ಬಂದಿದ್ದೀವಿ. ಇದೇ ನಾವು ಇಲ್ಲೇ ಫಸ್ಟ್ ಕ್ಲಾಸ್ ನಾಷ್ಟ ಕೊಡ್ತಾರೆ.
ರೈಸ್, ಇಡ್ಲಿ, ವಡ ಇದನ್ನೆಲ್ಲ ಕೊಡ್ತಾರೆ. ಈಗ ಚಾ ಕುಡಿಯತ್ತೀವಿ. ಫಸ್ಟ್ ಕ್ಲಾಸ್ ಐತಿ ಚಾ. ಮುಂದಿಂದ ನೆಕ್ಸ್ಟ್ ಇಲ್ಲಿಂದ ಪ್ರಯಾಣ ಮಂಚಾಲೆ, ಬಿಚ್ಚಾಲೆ, ಆಮೇಲೆ ಪಂಚಮುಖಿ ಹೋಗೋದೈತಿ.
ಈಗ ನಾವು ಮಂತ್ರಾಲಯದಿಂದ ಬಿಚ್ಚಾಲೆ, ಮಂಚಾಲೆ ಮತ್ತು ಪಂಚಮುಖಿ ಆಂಜನೇಯ ಹೊಂಟೀವಿ. ಇವರು ರಿಕ್ಷಾದವ್ರು ಇರ್ತಾರೆ, ತಲಾ 150 ರೂಪಾಯಿ ತೊಗೋತಾರೆ ಹೋಗಿ ಬರೋಕೆ. ಸೊ ಈಗ ನಾವು ಹೊರಟಿದ್ದೀವಿ.
ಹಾಯ್ ಫ್ರೆಂಡ್ಸ್, ನಾವೀಗ
ಈಗ ನಾವು ಮೊದಲನೇದಾಗಿ ಅಭಯ ಆಂಜನೇಯ ದೇವಸ್ಥಾನಕ್ಕೆ
ಆಂಜನೇಯ ಗುಡಿಗೆ ಬಂದೀವಿ.
ಮೂರ್ತಿ ಐತಿದ, ಏಕಶಿಲೆದಾಗ ಮಾಡಿದ್ದಿದ ನೋಡ್ರಿ. ದರ್ಶನ ಮಾಡಿಕೊಂಡು ಈ ಕಡೆ ನೋಡ್ರಿ, ಈ ಕಡೆ ಎಲ್ಲ ಬರೀ ಭತ್ತ ಜಾಸ್ತಿ ಬೆಳಿತಾರ. ಭತ್ತ ಮತ್ತು ಹತ್ತಿ ಬೆಳಿತಾರೆ ಜಾಸ್ತಿ. ನಾವು ಹೆಂಗೆ ಕಬ್ಬು ಬೆಳಿತಿಲ್ಲ ಹಂಗೆ.
ಫ್ರೆಂಡ್ಸ್, ನಾವೀಗ ರಾಯರ ಮನೆಗೆ ಹೋಗಿ ಬಂದ್ವಿ.
ನಾವು ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳು ಮನೆ ಐತಿ ಇಲ್ಲಿ.
ಈಗ ರಾಯರ್ದು
ಮನೆ ಹೋಗಿ ಬಂದು ಬಟ್ ಅಲ್ಲಿ ಫೋಟೋ ನಾವು ಅದನ್ನ ತಕ್ಕೊಳಕ್ಕಾಗಲಿಲ್ಲ, ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಲ್ಲಿ. ಅಲ್ಲಿಂದ ನಾವೀಗ ಬಿಚ್ಚಾಲೆಗೆ ಹೊಂಟೀವಿ. ಇಲ್ಲಿ ಫಸ್ಟ್ ಕ್ಲಾಸ್ ಪ್ರಸಾದ ಚಾಲೂ ಇತ್ತು. ಪ್ರಸಾದ ತೊಗೊಂಡು ನಾನು ನಮ್ಮ ದೋಸ್ತ ಪ್ರಸಾದನ ಮಾಡಿದ್ದು ಬಂದ ಕೂಡ್ನ, ಯಾಕಂದ್ರೆ ಹೊಟ್ಟೆ ಭಾಳ ಹಸ್ದಿತ್ತು ನಮ್ಮದು. ಅದಾದ ನಂತರನ ಇಲ್ಲಿ ರಾಯರ ಭಕ್ತರಾದಂಥ, ರಾಯರ ಸೇವಕರಾದಂಥ ಅಪ್ಪನಾಚಾರ್ಯರು ಮೊದಲ ಶಿಷ್ಯ ಏನಿದಾರಲ್ಲ, ಅವರಿಲ್ಲಿ ಜಪದ ಕಟ್ಟಿ, ಅವರು ಇಲ್ಲಿ ಜಪ ಮಾಡಿದಂಥ ಕಟ್ಟಿ ಕಟ್ಟಿದ್ದಾರೆ.
ಹ್ಮ್ ಇವರು ನನ್ನ ಗೆಳೆಯ, ಗೊತ್ತಲ್ಲ ನಿಮ್ಗೆ.
ಆಮೇಲೆ ರಾಯರು ಇಲ್ಲಿ ಜಪ ಮಾಡಿದ್ದಾರೆ.
ಈಗ ಸ್ವಲ್ಪ ಇದು
ಇಲ್ಲಿ ಇನ್ನೊಂದು ನೋಡಬೇಕಪ್ಪ ಅಂತಂದ್ರೆ ಬಿಚ್ಚಾಲಮ್ಮನ ವಿಗ್ರಹ. ಇಲ್ಲಿಂದ ಹೊಸ ದೇವಸ್ಥಾನವನ್ನು ಬಿಚ್ಚಾಲಮ್ಮಗ ಕಟ್ತಾ ಇದ್ದಾರೆ.
ಹಿಂದೂ ದೇವಸ್ಥಾನಗಳನ್ನು ನಿರ್ಮಿಸಿ ನಮ್ಮ ಹಿಂದೂ ಧರ್ಮದ ಉಳಿವಿಗಾಗಿ ತುಂಬ ಶ್ರಮ ಪಟ್ಟಿದ್ದಾರೆ. ಇದು ನೋಡಿ, ಅವ್ರು ಚಿಕ್ಕದಾಗಿ ಒಂದು ಗುಡಿ ಕಟ್ಟಿ ಹೋಗಿದ್ರು, ಈಗ ದೊಡ್ಡ ಪ್ರಮಾಣದಲ್ಲಿ ನಿರ್ಮಾಣಗೊಂಡಿದೆ. ಹಾಯ್ ಫ್ರೆಂಡ್ಸ್, ನೆಕ್ಸ್ಟ್ ಮತ್ತೆ ವಿಡಿಯೋ ತೋರಿಸ್ತೀನಿ.
ಇಲ್ಲಿ ಬಿಚ್ಚಾಲಮ್ಮನ ದರ್ಶನ ಮಾಡಿಕೊಂಡು ಆಮೇಲೆ ಇಲ್ಲೊಂದು ವ್ಯಾನ್ ಆಟೋ ಮೇಲೆ ಬರೆದಿದ್ರು, ಮನಸ್ಸಿದ್ರೆ ಪ್ರೀತಿ ಮಾಡು, ಬಾಡಿಗೆ ಇದ್ರೆ ಕಾಲ್ ಮಾಡು ಅಂತೇಳಿ ಫೋನ್ ನಂಬರ್ ಹಾಕಿದ್ದಾರೆ ನೋಡ್ರಿ. ಬಾಡಿಗೆ ಇದ್ರೆ ಕಾಲ್ ಮಾಡಿರಿ, ಅವ್ರ ಮೇಲೆ ಮನಸ್ಸು ಹಾಕಿದ್ರೆ ಪ್ರೀತಿ ಮಾಡಿರಿ ಅಂತ ಹೇಳ್ತಾ ನಾವೀಗ ನೆಕ್ಸ್ಟ್ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹೊಂಟೀವ್ರಿ. ಇದು ಪಂಚಮುಖಿ ಆಂಜನೇಯ ದೇವಸ್ಥಾನ.
ಹನುಮಾನ್ ದೇವರ ಗುಡಿ ಕಡೆ ಬಂದಿರೋ ಇಲ್ಲೇ ಮಂತ್ರಾಲಯದಾಗ ನೋಡ್ಕೊಂಡ್ಬಿಡಿ ಈಗ.
ಇದು ರಾಯರ ಭಕ್ತಿಗೆ ಮೆಚ್ಚಿ ಅವ್ರೇನ್ ತಪಕ್ ನಿಂತಿರ್ತಲ್ಲ, ಅವಾಗ ಹನುಮಂತ ತಾನು 5 ಅವತಾರಗಳನ್ನ ರಾಯರಿಗೆ ತೋರಿಸಿದಂತ ಸ್ಥಳ.
ಸ್ಥಳ.
ಇದಕ್ಕೆ ಹಂಗ ಇಲ್ಲೇ ಪಂಚಮುಖಿಯಾಗ ಒಂದು ಪಾಲೋದ ಕೊಡುದ್ರಿ.
ಮಸ್ತ್.
ಫಾಲೂದ ಭಾರಿ ಮಾಡ್ರು.
ಪಂಚಮುಖಿ ಏನಾರು ಬಂದ್ರೆ ದೇವಸ್ಥಾನ ಮುಂದೆ ಎದುರುಗಡೆ.
ಎದುರುಗಡೆ ಅನ್ನೋ ಅಂಗಡಿ ಇರ್ತೈತಿ. ಕಾಯಂ ನೀವು ಇಲ್ಲೇ ಬಂದು ಫಾಲೂದ ಬಡ್ದು. ಸ್ನೇಹಿತರೆ ನಮಸ್ಕಾರ. ಮಂತ್ರಾಲಯ ಡೇ ಟೈಮ್ಗಿಂತನೂ ಈ ಸಂಜೆ ರಾತ್ರಿ ಟೈಮು ರಾಯರ ಮಠ ತುಂಬ ಅದ್ಭುತವಾಗಿ, ತುಂಬ ಚೆನ್ನಾಗಿ, ಸುಂದರವಾಗಿ ಕಾಣಿಸುತ್ತೆ. ಹಾಯ್ ಫ್ರೆಂಡ್ಸ್, ಇವತ್ತು ನಾವು ನೈಟ್ ರಾಯಚೂರದಿಂದ 12 ಗಂಟೆಗೆ ಸ್ಲೀಪರ್ ಕೋಚಿಂಗ್ KSRTC bus booking ಮಾಡಿದ್ದೀವಿ. 12 ಗಂಟೆಗೆ ಅಂದ್ರೆ ರಾಯಚೂರಿಗೆ ಹೋಗ್ಬೇಕು. ಸೊ ನಾವು ಮಂತ್ರಾಲಯ ಇವಾಗ ಬಿಡ್ತಾ ಇದ್ದೀವಿ. ಬ್ಯಾಗ್ ಎಲ್ಲ ಪ್ಯಾಕ್ ಆಗಿದೆ.
ನೀವೇನಾದ್ರೂ ಮಂತ್ರಾಲಯಕ್ಕೆ ಬರೋರಿದ್ರಂದ್ರೆ SRS ಮಠ ಅಂತೇಳಿ ಗೂಗಲ್ದಾಗ ಹೊಡೆದ್ರೆ ಅಲ್ಲಿ ರೂಮ್ ಬುಕ್ಕಿಂಗ್ ಅಡ್ವಾನ್ಸ್ ಸಿಗ್ತಾವೆ. ಕೇವಲ 250 ರೂಪಾಯಿದಾಗ ಚಲೋ ಚಲೋ ರೂಮ್ ಸಿಗ್ತಾವೆ. 250 ರೂಪಾಯಿ ಅಷ್ಟೇ ಒಂದು ರೂಮ್ ಸಿಗ್ತೈತಿ. ಅದಕ್ಕಾಗಿ ಬುಕ್ ಅಡ್ವಾನ್ಸನ್ನು ಬರೋದು 4-5 ದಿನ ಇರುತ್ತೆ, ಅಡ್ವಾನ್ಸ್ ರೂಮ್ ಬುಕ್ ಮಾಡಿ ಬರ್ರಿ ಅಂತ ಹೇಳ್ತೀನಿ.
ಸ್ನೇಹಿತರೆ,
ನೀವೇನಾದರೂ ಮಂತ್ರಾಲಯ ರಾಯರ ದರ್ಶನಕ್ಕೆ ಹೋಗೋದಕ್ಕೆ ಪ್ಲ್ಯಾನ್ ಮಾಡಿದ್ರೆ ಬೆಳಗಾವಿ ಜಿಲ್ಲಾ ಯರಗಟ್ಟಿಯಿಂದ KSRTC sleeper coaching bus ಇರ್ತಾವೆ, ನಾರ್ಮಲ್ ಬಸ್ ಇರ್ತಾವೆ. ಅವನ್ನ ಅಡ್ವಾನ್ಸ್ ಬುಕ್ ಮಾಡ್ಕೊಂಡು ಹೋದ್ರೆ ನೀವು ಕಡಿಮೆ ಖರ್ಚಿನ್ಯಾಗ ಆರಾಮ ನೈಟ್ ಹೋಗಿ ಡೇ ಎಲ್ಲ ಸ್ಟೇ ಮಾಡಿ, ಡೇ ಎಲ್ಲ ದರ್ಶನ ತೊಗೊಂಡು ಮತ್ತೆ ಹೊಳ್ಳಿ ನೈಟ್ ಊರಿಗೆ ಬರ್ಬೋದು. ನೋಡಿ, ರಾಯರ ದರ್ಶನ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.